ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಲೋಕ ಕಂಡಂತಹ ಮಹಾನ್ ನಾಯಕ ಶ್ರೀ ಅಟಲ್ ಬಿಹಾರಿ ವಾಜಪೇಯಿಯವರ ಬದುಕನ್ನು ಕುರಿತಂತೆ ಕೆಲವಷ್ಟು ಸಂಚಿಕೆಗಳನ್ನು ನಮ್ಮ ವಿಭಾವ ಯೂಟ್ಯೂಬ್ ಚಾನಲಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತು 6ನೇ ಸಂಚಿಕೆ. ಅವರ ಬಗ್ಗೆ ಎಷ್ಟು ಹೇಳ್ತಾ ಹೋದರೂ ಕೂಡ ಸಾಕಾಗೋದಿಲ್ಲ. ಅವರ ಮಾನವೀಯತೆ, ಅವರ ಸರಳತೆ ನಿಜಕ್ಕೂ ಕೂಡ ಅದ್ಭುತ. ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅಟಲ್ ಬಿಹಾರಿ ವಾಜಪೇಯಿಯವರು ವಿದೇಶಾಂಗ ಸಚಿವರಾಗಿದ್ದಂತಹ ಸಂದರ್ಭ, ಎಮರ್ಜೆನ್ಸಿ ಎಲ್ಲ ಮುಗ್ದಿರುತ್ತೆ. ನಂತರ ಜನತಾ ಪಾರ್ಟಿ, ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿರುತ್ತೆ. ಅದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿದೇಶಾಂಗ ಸಚಿವರಾಗ್ತಾರೆ. ವಿದೇಶಾಂಗ ಸಚಿವರಾಗಿ ಅತ್ಯಂತ ಹೆಸರನ್ನು ಗಳಿಸ್ತಾರೆ. ಸ್ನೇಹ ಸೌಹಾರ್ದತೆ ಬೆಳೆಸೋದ್ರಲ್ಲಿರಬಹುದು, ಸಂಪರ್ಕದಲ್ಲಿರಬಹುದು, ಎಲ್ಲ ರೀತಿಯಲ್ಲೂ ಕೂಡ ಅವರು ದೇಶ ವಿದೇಶಗಳಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ತಾರೆ. ಉತ್ತಮವಾದ ಕೆಲಸಗಳನ್ನು ದೇಶದ ಪರವಾಗಿ ಮಾಡ್ತಾರೆ. ಅವರ ಸರಳತೆ ಹೇಗಿತ್ತು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ. ಅವರು ಕೇಂದ್ರ ಸಚಿವರಾಗಿದ್ದಾಗ ಉತ್ತರ ಪ್ರದೇಶದ ಒಂದು ಹಳ್ಳಿಗೆ ಅವರು ಯಾವುದೋ ಒಂದು ಸಮಾರಂಭಕ್ಕೆ ಹೋಗಬೇಕಾಗತ್ತೆ. ಅವರು ದೂರದ ನೆಂಟರು ಅಥವಾ ಅವರ ಸ್ನೇಹಿತರು ಯಾರೋ ಅವರ ಮನೆಗೆ ಹೋಗಬೇಕಾಗತ್ತೆ. ಒಂದು ಕಾರ್ಯಕ್ರಮ ಇರುತ್ತೆ, ಅವರು ಹೋಗ್ತಾರೆ. ಅಲ್ಲಿಗೆ ಹೋದಾಗ ಹೇಗೂ ಕೇಂದ್ರ ಸಚಿವರು ಬರ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಜೊತೆ ಜೊತೆಗೆ ಕೆಲವು ಸಭೆಗಳನ್ನು ಕೂಡ ಅಲ್ಲ ಏರ್ಪಡಿಸಿರ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಎಲ್ಲ ಕಾರ್ಯಕ್ರಮದಲ್ಲಿ ಸಭೆಗಳ ಎಲ್ಲದನ್ನು ಮುಗಿಸ್ಕೊಂಡು ಇನ್ನೇನು ವಾಪಸ್ ಹೊರಡಬೇಕು ಅಂತ ಕಾರಿನ ಬಳಿ ಬರ್ತಾರೆ. ಆಗ ಅವರ ಸಹೋದರಿ ಮತ್ತು ಸಹೋದರಿಯ ಮಗಳು ಇಬ್ಬರು ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳ್ತಾರೆ. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಹೇಳ್ತಾರೆ? ಇಲ್ಲ, ಸಾಧ್ಯ ಇಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಸರ್ಕಾರಕ್ಕೆ ಸಂಬಂಧಿಸಿದ್ದು ಆದರೆ ಮಾತ್ರ ಇದರಲ್ಲಿ ಬರಬಹುದು, ಇಲ್ಲಾಂದರೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನೀವು ಪ್ರತ್ಯೇಕವಾಗಿ ಬನ್ನಿ ಅಂತಲೇ ಹೇಳಿಬಿಡ್ತಾರೆ ನೇರವಾಗಿ. ಮನೆಗೆ ಬಂದ ತಕ್ಷಣ ಅವರ ಸಹೋದರಿ ಮತ್ತು ಸಹೋದರಿಯ ಮಗಳು ಕೋಪಿಸ್ಕೊಂಡು, ನಿನಗೆ ಬಹಳ ಜಂಬ ಬಂದುಬಿಟ್ಟಿದೆ, ಮಂತ್ರಿಯಾಗಿದ್ದೀನಿ ಅಂತ ಹೇಳ್ತಾರೆ. ಆಗ ವಾಜಪೇಯಿ ಅವರು ಹೇಳ್ತಾರೆ, ನನ್ನದಲ್ಲದನ್ನು ನಮ್ಮದಲ್ಲದನ್ನು ಯಾವತ್ತೂ ನಾವು ನಿರೀಕ್ಷೆ ಮಾಡಬಾರದು. ನಾನು ಸರ್ಕಾರದ ಮಂತ್ರಿಯಾಗಿದ್ದೇನೆ, ಹೀಗಾಗಿ ಆ ಒಂದು ವಾಹನವನ್ನು ಬಳಸಲು ನನಗೆ ಅದು ಸಾಧ್ಯ ಆಗುತ್ತೆ. ಆದರೆ ನಾನು ಅಕಸ್ಮಾತ್ ಆ ಸ್ಥಾನದಲ್ಲಿದ್ದರೆ, ಅಕಸ್ಮಾತ್ ಯಾರಾದ್ರು ಕರೆದ್ರೆ ಖಂಡಿತವಾಗಲೂ ನಾನು ಹೋಗ್ತಿರಲಿಲ್ಲ. ಹೀಗಾಗಿ ಸರ್ಕಾರದ ಸಂಬಂಧಪಟ್ಟ ಯಾವುದೇ ವಸ್ತುವನ್ನೇ ಆಗಲಿ, ಯಾವುದೇ ಒಂದಾಗಲಿ, ಪದಾರ್ಥವನ್ನೇ ಆಗಲಿ, ವಸ್ತುವನ್ನೇ ಆಗಲಿ, ವಿನಾಕಾರಣ ನಾವು ಬಳಸೋದು ಸರಿಯಲ್ಲ ಅಂತ ಹೇಳ್ತಾರೆ. ಎಂತಹ ದೊಡ್ಡ ವ್ಯಕ್ತಿತ್ವ ನೋಡಿ.
ಅನೇಕರು ಸರ್ಕಾರದ ಜಮೀನುಗಳನ್ನು, ಸರ್ಕಾರದ ಬೇರೆ ಬೇರೆ ಆಸ್ತಿಗಳನ್ನು ಹೊಡೆಯುವಂಥ ಒಂದು ವಾತಾವರಣ. ಇಂತಹ ಅಂಧಕಾರದ ಮಧ್ಯೆ, ಇಂತಹ ಜನಗಳ ನಡುವೆ ಹಿಂದಿನಲ್ಲಿ ಒಂದಿದೆ ಸ್ಲೋಗನ್ ಕೂಗ್ತಾ ಇದ್ರು, ಒಂದು ಘೋಷಣೆ, "इस अंधेरी में एक सितारी ಅಟಲ್ ಬಿಹಾರಿ ಅಟಲ್ ಬಿಹಾರಿ." ಇಂತಹ ಕತ್ತಲೆ ಆವರಿಸಿದಂತಹ ಸ್ಥಳದಲ್ಲಿ ಒಂದೇ ಒಂದು ಮಿನುಗುವ ನಕ್ಷತ್ರ ಇದೆ, ಅದು ಅಟಲ್ ಬಿಹಾರಿ ವಾಜಪೇಯಿ. ಬಂಧುಗಳೇ, ಅಂತಹ ಮಾನವೀಯತೆಯನ್ನು, ಸರಳತೆಯನ್ನು, ದೇಶಭಕ್ತಿಯನ್ನು ಹೊಂದಿದ್ದಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಬಂಧುಗಳೇ, ಮುಂದಿನ ಸಂಚಿಕೆಗಾಗಿ ನಿರೀಕ್ಷಿಸೋಣ. ನಮಸ್ಕಾರ.